ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel and ನಾನು ನಿಮ್ಮ ಅಶ್ವಿನಿ. ಸೊ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಸಾಕಷ್ಟು ದಿನಗಳಿಂದ ನನ್ನ ಮಗಳದ್ದು ತುಂಬಾನೇ ಹಿಂಸೆ ಆಗ್ಬಿಟ್ಟಿದೆ. ಈ ಒಂದು <laughs> ಮಾಡ್ಬಾರ್ದು ಬಿಡು,
ಸರ್ಪ್ರೈಸ್.
ಸರ್ಪ್ರೈಸ್ ಅಂತ ಹೇಳ್ತಾ ಇದ್ದಾಳೆ. ಸೊ ಸಾಕಷ್ಟು ದಿನಗಳಿಂದ ನಾನು ವಿಡಿಯೋನ ಮಾಡಿರ್ಲಿಲ್ಲ. ಈ ಒಂದು ವಾಡ್ರೋಬ್ ಟೂರ್ ಮಾಡೋಣ ಅಂತ ಅನ್ಕೊಂಡಿದ್ದೆ, ಬಟ್ ಆಗಿರ್ಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ ನಾನು. ಸೊ ಇವತ್ತು ಇವಳ ಹಠದಿಂದ ನಾನು ಮಾಡಲೇಬೇಕಾದಂಥ ಪರಿಸ್ಥಿತಿ ಬಂದಿದೆ. ಸೊ ಇದು ನಾನು ತುಂಬಾ ದಿನಗಳಾಯ್ತು, ಒಂದು ಫಿಫ್ಟೀನ್ ಡೇಸ್ ಆಯ್ತು ತಂದು ಇದನ್ನ ಆರ್ಡರ್ ಮಾಡಿ. ನಾನು Amazon ಆರ್ಡರ್ ಮಾಡಿದ್ದು ತುಂಬಾನೇ ದಿನಗಳಾಯ್ತು. ಬಟ್ ನಾನು ಇಲ್ಲಿ ಆರ್ಗನೈಸ್ ಮಾಡಿಲ್ಲ. ಮಮ್ಮಿ ನಾನೇ ಮಾಡ್ಕೊಂತೀನಿ, ನಾನೇ ಮಡ್ಚಿಟ್ಕೊಂತೀನಿ ಅಂತ ಹೇಳ್ತಾ ಇದ್ಲು. ಬಟ್ ಬೇಡ, ಅವಳು ಸರಿಯಾಗಿ ಅರೇಂಜ್ ಮಾಡೋದಿಲ್ಲ ಅಂತ ಹೇಳಿ ನಾನೇನೆ ತುಂಬಾ ಲೇಟ್ ಮಾಡಿದೆ. ನೋಡಿ ಹೇಗಿಟ್ಟಿದ್ದಾಳೆ ಎಲ್ಲ, ಫುಲ್ ಫೋಲ್ಡೇ ಮಾಡಿಲ್ಲ ಅವಳು, ಹಾಗೆ ಇಡ್ತಾ ಇದ್ದಾಳೆ. ಇರು ಮಮ್ಮ. ಸೊ ನೋಡೋಣ ಇವಾಗ ಸ್ವಲ್ಪ ಡ್ರೆಸ್ಸಸ್ ಎಲ್ಲ ಆರ್ಗನೈಸ್ ಮಾಡೋಣ. ಇವಾಗ ಇವಳ ಕೈಲೇ ಮಾಡಿಸ್ತೀನಿ, ಎಲ್ಲೆಲ್ಲಿ ಇಟ್ಕೊಂತಾಳೆ ನೋಡೋಣ, ಓಕೆನಾ? ಹ್ಮ್ ತಮ್ಮ ಹ್ಮ್ ನೋಡ್ತಾ ಇರಿ.
ನೋಡ್ತಾ ಇಲ್ಲಿ.
ಸ್ವಲ್ಪ ಇವಳಿಗೆ ಗೊತ್ತಾಗೋದಿಲ್ಲ ಮಾತು. ಎಲ್ಲ ತೆಗ್ದ್ಬಿಡೋಣ ಇದು. ಓಕೆ, ನಾನು ಒಂದೊಂದೇ ಕೊಡ್ತೀನಿ, ನೀನು ಇಡ್ಬೇಕು, ಓಕೆನಾ? ಹ್ಮ್ ಇದು ನಿಕ್ಕರ್ಸ್. ಹ್ಮ್ ಎಲ್ಲಿ ಇಟ್ಕೊಂತೀಯಾ?
ಇಲ್ಲಿ.
ಟಾಪಲ್ಲಿ ಇಟ್ಕೊಂತೀಯಾ?
ಹ್ಮ್
ಸರಿ, ಓಕೆ ಇಡು. ಇವಳಿಗಂತೂ ತುಂಬಾನೇ ಇಷ್ಟ ಆರ್ಗನೈಸ್ ಮಾಡಕ್ಕೆ. ಇವಳ ಡ್ರೆಸ್ಸಸ್ನ ಬೇಗನೆ ನಂದು ಆರ್ಗನೈಸ್ ಮಾಡಿ ಮಮ್ಮಿ ಹಾಗೆ ಹೇಗೆ ಅಂತ ಹೇಳ್ತಾ ಇದ್ಲು. ಮಗಳೇ, ಫಸ್ಟು ನಿಕ್ಕರ್ಸ್ ಎಲ್ಲಾನು ಒಂದ್ ಕಡೆ ಇಟ್ಕೊಂಡ್ಬಿಡೋಣ, ಟಾಪ್ಸ್ ಎಲ್ಲ ಒಂದ್ ಕಡೆ ಇಟ್ಕೊಂಡ್ಬಿಡೋಣ, ಹ್ಮ್ ಆಮೇಲೆ ಪ್ಯಾಂಟ್ಸ್ ಎಲ್ಲ ಒಂದ್ ಕಡೆ ಇಟ್ಕೊಂಡ್ಬಿಡೋಣ. ಆಮೇಲೆ ಈಸಿಯಾಗಿ ಆರ್ಗನೈಸ್ ಮಾಡ್ಬೋದು, ಸರಿನಾ? ಓಕೆ, ಫಸ್ಟ್ ಡಿವೈಡ್ ಮಾಡ್ಕೊಳ್ಳೋಣ ಯಾವ್ದ್ಯಾವ್ದು ಎಲ್ಲಿದೆ ಅಂತ. ಫಸ್ಟ್ ಡಿವೈಡ್ ಮಾಡ್ಕೊಂತೀವಿ ಯಾವ್ದ್ಯಾವ್ದು ಎಲ್ಲಿ ಇಟ್ಕೊಳ್ಬೇಕು ಅಂತ. ಸೊ ಆ ನಂತರ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಸರ್ಪ್ರೈಸ್.
ಸರ್ಪ್ರೈಸ್ ಆಗ್ಲೇ ಹೇಳಿದ್ಯಲ್ಲ ಸರ್ಪ್ರೈಸ್ ಅಂತ, ಇನ್ನೊಂದ್ಸಲ ಹೇಳ್ಬೇಕಾ? ಹ್ಮ್ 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 ಹಂಗ್ ಮಾಡ್ಬಾರ್ದು. ಇದು ನೋಡಕ್ಕೆ ಅವಳಿಗೊಂಥರ ತುಂಬಾನೇ ಖುಷಿ. ಅಂಡ್ ಅಂಡ್ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಪಿಂಕ್ ಕಲರ್ ಅವ್ರಿಗೆ ತುಂಬಾನೇ ಇಷ್ಟ. ಸೊ ಹಾಗಾಗಿ pink colour mummy, wow pink colour wardrobe ಅಂತ ಹೇಳ್ತಾ ಇದ್ಲು. ತುಂಬಾನೇ ಇಷ್ಟ ಅವಳಿಗಂತೂ. ಸೊ ಅದಕ್ಕೋಸ್ಕರ ಅವಳಿಗೆ ತುಂಬಾನೇ ಖುಷಿ ಇದೆ ಅದರಿಂದ.
ನೋಡ್ತಾ ಇಲ್ಲಿ.
ಹ್ಮ್ ನೋಡ್ತಾ ಇರ್ತಾರೆ ಅವ್ರು, ಸರಿನಾ?
ಹ್ಮ್
ಓಕೆ, ಇದು ಫಸ್ಟು ನಿಕ್ಕರ್ಸ್ ಅಲ್ಲಿ ಇಟ್ಟಿದ್ಯಾ?
ಹ್ಮ್
ಸೊ ಇನ್ನರ್ ವೇರ್ಸ್ ಎಲ್ಲ ಅಲ್ಲಿ ಇಟ್ಟಿದ್ಯಲ್ಲ. ತೋ ಪ್ಯಾಂಟ್ ಇಡು, ಪ್ಯಾಂಟ್ ಇಲ್ಲಿ ಇಟ್ಬಿಡ್ತೀಯಾ?
ಹ್ಮ್
ಓಕೆ, ಎಲ್ಲಿ ಇಟ್ಟಿದ್ಯಾ? ಸರಿ. ಪಾಪ ನಿಂಗೆ ಯಾವ ಸ್ನ್ಯಾಕ್ಸ್ ಅಂದ್ರೆ ಇಷ್ಟ?
ಹಿಂಗ
ಹ್ಮ್
ಅದೇ ನಾನು ಇದು ಮರ್ಸದ್ಲೆ ತುಂಬ.
ಸರಿ, ಓಕೆ, ನೀಟಾಗಿ ಇಡ್ಬೇಕು, ನೀಟಾಗಿ ಅರೇಂಜ್ ಮಾಡ್ಬೇಕಲ್ವಾ ನೀನು? ಅಂಡ್ ಗೈಸ್, ಇದು ತುಂಬಾನೇ ಚೆನ್ನಾಗಿದೆ, ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ ಇದು. ನಾನೇ ಇಟ್ಬಿಡ್ತೇನೆ, ನೀನ್ ಮಾತಾಡ್ತಾ ಇರು. ಹ್ಮ್ ಏನ್ ತಿಂದೆ ಇವತ್ತು ಊಟ ನೀನು?
ನಾನಾ ನಾನು ಏನು ತಿಂದಿಲ್ಲ.
ಹ್ಮ್ ಏನೂ ತಿಂದಿಲ್ಲ ಮತ್ತೆ? ತಗೋ. ಓಕೆ, ಅಲ್ಲೇ ಇಡು. ಗುಡ್ ಗರ್ಲ್, ಬೇಗನೆ ಇಡ್ತಿದ್ದಾಳೆ ಮಗು, ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂತ ಇದ್ದಾಳೆ. ತಮ್ಮ
ಹ್ಮ್
ಇವ್ ಡ್ರೆಸ್ಸಸ್ ಅಂತೂ ತುಂಬಾನೇ ಇದೆ. ಆ್ಯಂಡ್ ತುಂಡ ಬೇರೆ ಆಗ್ತಿರತ್ತಲ್ವಾ, ಸೊ ಹಾಗಾಗಿ ನಾನು ಜಾಸ್ತಿ ತೆಗಿಯೋದಿಲ್ಲ, ಒಂದಷ್ಟು ತೆಗ್ದ್ಬಿಟ್ಟು ಇಟ್ಬಿಡ್ತೀನಿ. ಹಾಗೆ ಮೇಲೆ ಇಡು, ಹಾಂ ಹಂಗಿಡು. ಇನ್ನು ಆ ಸೈಡಲ್ಲಿ ಇಡ್ಬೋದಲ್ಲ, ಇಡು. ಹ್ಮ್ ನಿನ್ಗೆ ಯಾವ ಕಲರ್ ಇಷ್ಟ?
ನಂಗೆ ಪಿಂಕ್ ಕಲರ್.
ನೋಡಿ, ಪಿಂಕ್ ಕಲರ್ ಇಷ್ಟ ಅಂತೆ. ಆನ್ಲೈನಲ್ಲಿ ನೋಡ್ಬಿಟ್ಟಿದ್ದಾಳೆ ಪಿಂಕ್ ಕಲರೇ ಬೇಕು ಮಮ್ಮಿ ಅಂತ. ಸೊ ಹಾಗಾಗಿ ಪಿಂಕ್ ಕಲರನ್ನೇ ತರ್ಸ್ಕೊಂಡಿರೋದು, ಇವಳೇನೆ ಸೆಲೆಕ್ಟ್ ಮಾಡಿ ತರ್ಸ್ಕೊಂಡಿರೋದು. ಇದು ನಿಕರ್ಸ್.
ಮಮ್ಮಿ. ಹ್ಮ್
ಫ್ರಾಕ್ಸ್ನೆಲ್ಲ ಕೆಳಗಡೆ ಇಟ್ಕೊಬಿಡೋಣ. ಹ್ಮ್ ಓಕೆನಾ? ಇಲ್ಲಿ ಇಟ್ಕೊಳ್ಳೋಣ ಫ್ರಾಕ್ಸ್. ಓಕೆ,
ಇಲ್ಲ ಇಲ್ಲ ಇಟ್ಬಿಟ್ರೆ.
ಹ್ಮ್ ಇಲ್ಲೇ ಇಟ್ಕೊಂತೀಯಾ?
ಹ್ಮ್
ಸರಿ, ಓಕೆ. ಏನೇನು ಇಟ್ಟಿದ್ಯಾ ಬ್ಯಾಗಲ್ಲಿ?
ಬ್ಯಾಗಲ್ಲಿ ಕಾಸು ಮತ್ತೆ ಪರ್ಸು.
ಹ್ಮ್ ಪರ್ಚೆ ಬ್ಯಾಗು ಅಲ್ವಾ? ಹ್ಮ್ ಇಲ್ಲಿ ಇಟ್ಬಿಡು ಟಾಪ್ಸ್, ಇಲ್ಲಿ ಇಡು ಟಾಪ್ಸ್. ಇದು ಯಾವುದು ಪ್ಯಾಂಟ್, ಇದು ಪ್ಯಾಂಟ್ ಇರೋ ಕಡೆ ಇಲ್ಲಿ ಇಡು. ಟಾಪ್ ಇದು ಪ್ಯಾಂಟ್ ಇಡು.
ಇಲ್ಲಿಡ್ತೀನಿ.
ಓಕೆ, ಇಲ್ಲಿ ಇಡು, ಜಾಗ ಇದೆಯಲ್ಲ ಇಡು, ಇಲ್ಲಿಡು. ಸರಿನಾ? ತುಂಬಾ ಖುಷಿ ಆಗ್ತಾ ಇದೆಯಾ? ತುಂಬಾನೇ ಖುಷಿ ಆಗ್ತಿದ್ಯಾ? ಫ್ರಾಕ್ ಇಲ್ಲಿ.
ಏ ನಾವು ಇಲ್ಲಿದೆ.
ಹ್ಮ್ ಇಲ್ಲಿ ಇದು ಮೇಲೆ ಇಡ್ಬೇಕು.
ಹ್ಮ್
ಹ್ಮ್ tops Tops ಪಾಪ, ಇದು ಟಾಪ್ಸ್ ಇಲ್ಲಿ ಇಡ್ಬೇಕಮ್ಮ, ಟಾಪ್ಸ್ ಇಲ್ಲಿ ಇಡ್ಬೇಕು.
thank you.
ಇದು ಟಾಪ್ಸ್, ಓಕೆನಾ? ಫ್ರಾಕ್ ಫ್ರಾಕ್ ಇಲ್ಲಿ ನೀಟಾಗಿ ಇಡ್ಬೇಕು, ನೀಟಾಗಿ ಇಡ್ಬೇಕು ನೋಡು, ಹೀಗೆ ಇಡ್ಬೇಕು, ನೀಟಾಗಿ ಇಡ್ಬೇಕು. ಓಕೆನಾ? ಇದು ತಗೋ, ಇಲ್ಲಿ ಇಡು ಕೆಳಗಡೆ,
ಎಲ್ಗ್ ಹಾಕ್ಬೇಕಾ? ಇಲ್ಗ
ಇಲ್ಲಿ ಹಾಕಮ್ಮ,
ಎಲ್ಲಿಟ್ಲಿ?
ಇಲ್ಲಿಡು.
ಇಲ್ಲ, ಇಲ್ಲಿಟ್ಟೆ.
ಹ್ಮ್ ಇಲ್ಲಿಡು ಪಾಪ, ಇದು ಟಾಪ್ಸ್ ಅಲ್ವಾ? ಟಾಪ್ಸ್ ಇರೋ ಜಾಗದಲ್ಲಿ ಇಡ್ಬೇಕು.
ಅಯ್ಯೋ ಇಲ್ಲಲ್ಲ, ಇಲ್ಲಿ.
ಓ ಸಾರಿ, ಇಲ್ಲಿ ಪ್ಯಾಂಟ್. ಹ್ಮ್ ಪ್ಯಾಂಟ್ ಸ್ವೆಟರ್ಸ್ ಎಲ್ಲ ಕೆಳಗೆ ಇಟ್ಕೊಂಡ್ಬಿಡ್ತೀಯಾ?
ಎಲ್ಗ?
ಹ್ಮ್
ಹ್ಮ್
ಸ್ವೆಟರ್ಸ್ ಪಾಪು, ಸ್ವೆಟರ್ಸ್ ಇಲ್ಲಿ ಇಲ್ಲಿ ಇಟ್ಬಿಡು. ಸ್ವೆಟರ್ಸ್ ಕೆಳಗಿಟ್ಬಿಡು.
ಟಾಪ್ಸ್ ಇಲ್ಲಿ ಇಡ್ಬೇಕು. ನೆಕ್ಸ್ಟ್ ಹೇಗಿಡೋದು ನೋಡು, ಎಲ್ಲಿಡೋದಿದೆ ಜಾಗ ಯಾಕಿಲ್ಲ, ಇಡ್ಬೇಕು, ನೋಡ್ಕೊಂಡು ಇಡ್ಬೇಕು.
ಜಾಗನೇ ಇಲ್ಲ ಅಂದ್ರೆ ತಾನೇ ಇಕ್ಕು.
ಇದು ಫ್ರಾಕ್ ಬಿಡು, ನಂದು ಎತ್ಕೊಂತ ಇದೆಯಾ ಮೇಲು ಬಿಡು. ಮೇಲೆ ಎತ್ಕೊಂಡು ಮಾಡ್ತಾ ಇದ್ದಾಳೆ, ಅಷ್ಟೊಂದು ಇಷ್ಟ ಮಾಡ್ಸಕ್ಕೆ ಅವಳು ಅಲ್ವಾ? ಫೋಲ್ಡ್ ಮಾಡಕ್ ತುಂಬಾನೇ ಇಷ್ಟನಾ ನಿನ್ಗೆ? ಹ್ಮ್ ಎಲ್ಲಿಡ್ತೀಯಾ ಟಾಪ್?
ಇಲ್ಲಿ ಹ್ಮ್
ಇಲ್ಲಿ ಇದು ನಿಕ್ಕರ್ಸ್ ಮೇಲೆ ಇಡ್ಬೇಕಂತ. ಫುಲ್ ಡ್ರೆಸ್ ನಿಂತಿದೆ ಅಲ್ವಪ್ಪ? ಶಾನ್ವಿ ಅವರ ಯೂನಿಫಾರ್ಮ್ ಇದು ಅಲ್ವಪ್ಪ? ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಅಲ್ವಪ್ಪ? ನನ್ನ ಮಗಳದ್ದು ಹೇಗಿದೆ ಡ್ರೆಸ್ಸಸ್?
ಪತಾ ಹೇ
ಈ ವರ್ಷದ ಬರ್ತ್ಡೇ ಡ್ರೆಸ್ ಇದು ಇವಳ್ದು, ತುಂಬಾನೇ ಚೆನ್ನಾಗಿದೆ ನೋಡಿ. ಹೇಗಿದೆ ಪಾಪು ಡ್ರೆಸ್ ಚೆನ್ನಾಗಿದ್ಯಾ?
ಚೆನ್ನಾಗೈತೆ.
ಡ್ರೆಸ್ಸಸ್ ಮಡ್ಚು ಅಂತ ಹೇಳಿದ್ರೆ ಇವಳು ಬರ್ತ್ಡೇ ಡ್ರೆಸ್ನ ಹಾಕೊಂಡು ನೋಡ್ತೀನಿ ಅಂತ ನೋಡ್ತಾ ಇದ್ದಾಳೆ. ಹೀಗೆ ನಾನು ಏನ್ ಮಾಡೋದು? ಹ್ಮ್
ಹೆಂಗ ಹಾಕುದು?
ಬಿಡು ಪಾಪು, ಬೇಡ ಅದು. ಸೊ ನಿಕ್ಕರ್ಸ್ ಎಲ್ಲ ಹಾಕು ಮೇಲೆ. ಇವಳ್ದು ಡ್ರೆಸ್ಸಸ್ ಮಡ್ಚಕ್ಕಂತೂ ಒಂದಿನ ಬೇಕು, ಅಷ್ಟು ಡ್ರೆಸ್ಸಸ್ ಇದೆ ಇವಳ್ದು ಅಂತೂ. ಇದು ಮೇಲೆ ಇಟ್ಬಿಡು, ನಾನು ಇಡ್ತೀನಿ. ಫ್ರಾಕ್ಸ್ ಅಂತೂ ಇಲ್ವೇ ಇಲ್ಲ ಅಂತ ಅನ್ಕೊಂಡಿದ್ದೆ, ಬಟ್ ತುಂಬಾನೇ ಇದೆ.
ಹಲೋ ಗೈಸ್, ಹಲೋ ಗೈಸ್, ನಾನಿತ್ತೀನಿ ತಾನೇ.
ಟೆನ್ ಫ್ರಾಕ್ಸ್ ಏನೋ ಇದೆ. ಓ ಚಾಲಿ, ನೀ ಸರಿಯಾಗಿ ಇಡಲ್ಲ ಪಾಪು.
ಆಯ್ತು, ನೀವೇ ಇತ್ತಿ. ಸೊ ವಾವ್ ಐತೆ, ಅದು ಓಲ್ ವೈಟು. ಆಮೇಲೆ ಇಲ್ಗೈತೆ ನೋಡಿ.
ಅಂಡ್ ಸೊ
ಏನು ಮಾಡ್ತಿದ್ದೀವಿ. ಆಮೇಲೆ ಲೈಟ್ ಆಫ್ ಮಾಡಿದ್ರೆ ಕರೆಂಟ್ ಹೋಗುತ್ತೆ. ಆಮೇಲೆ ಕಾಣಿಸ್ತಿದ್ಯಾ
ಅಂತೂ ಇಂತೂ ಅರೇಂಜ್ ಮಾಡಿದ್ದಾಯ್ತು, ಕಂಪ್ ಆರ್ಗನೈಸ್ ಮಾಡಿದ್ದಾಯ್ತು ಶಾನ್ವಿ ಡ್ರೆಸ್ಸಸ್. ಇಲ್ಲಿ ಇನ್ನರ್ ವೇರ್ಸ್ ಇದೆ, ಅಂದ್ರೆ ನಿಕ್ಕರ್ಸ್ಗಳು, ಅಂಡ್ ಇಲ್ಲಿ ಪ್ಯಾಂಟ್ಸ್ ಇದೆ, ಇಲ್ಲಿ ಫ್ರಾಕ್ಸ್ ಎಲ್ಲ ಇಟ್ಟಿದ್ದೀನಿ, ಅಂಡ್ ಇಲ್ಲಿ ಟಾಪ್ಸ್ಗಳು, ಇಲ್ಲಿ ಸ್ಕೂಲ್ ಯೂನಿಫಾರ್ಮು, ಸ್ವೆಟರ್ಸು, ಹಾಗೇನೆ ಹೊಸ ಡ್ರೆಸ್ಸಸ್ ಏನಾದರೂ ಇದ್ರೆ ಇಟ್ಟಿದ್ದೀನಿ. ಅಂಡ್ ಇಲ್ಲಿ ಸಾಕ್ಸ್ ಮತ್ತೆ ಹ್ಯಾಟ್ ಎಲ್ಲ ಇಲ್ಲಿ ಇಟ್ಟಿದ್ದೀನಿ. ಸೊ ಎಲ್ಲಾದ್ರೂ ಸ್ವಲ್ಪ ಮ್ಯಾನೇಜ್ ಮಾಡ್ಕೋಬೇಕಷ್ಟೇ. ಸೊ ಫೈನಲಿ ಕಂಪ್ಲೀಟ್ ಆಯಿತು ನೋಡಿ.
ಮಮ್ಮಿ? ಇದೆ.
ಇದೊಂದು ತಂದು ಕೊಟ್ಟಿದ್ದಾಳೆ ಇವಾಗ, ಇದೊಂದು ಇಡ್ಬೇಕು ಇವಾಗ. ಓಕೆ, ಸೊ ಫೈನಲಿ ಲುಕ್ ಹೀಗಿದೆ. ಹ್ಮ್ ಹಾಕು ಮಗಳೇ, ಬಾ, ಜಿಪ್ ಹಾಕು ಬಾ. ಸೊ ಶಾನ್ವಿ ಇವಾಗ ಕ್ಲೋಸ್ ಮಾಡ್ತಾ ಇದ್ದಾಳೆ, ಮತ್ತೆ ಓಪನ್ ಮಾಡ್ತಾಳಲ್ವಪ್ಪ. ಹೇಗಿದೆ ಅಂತ ಓಪನ್ ಮಾಡಿ ತೋರಿಸ್ತಾಳೆ ಈಗ. ಕ್ಲೋಸ್ ಮಾಡಿ ಸೊ ಎಡ್ಜಸ್ ಅಲ್ಲಿ ಏನಾದರೂ ನಿಮಗೆ ಸ್ವಲ್ಪ ದಪ್ಪ ಕಾಣಿಸ್ತು ಅಂತ ಅಂದ್ರೆ ಡ್ರೆಸ್ಸಸ್ಗಳು ಸ್ವಲ್ಪ ಈ ರೀತಿ ಅರೇಂಜ್ ಮಾಡ್ಕೊಳ್ಳಿ. ಈ ರೀತಿ ಹೊರಗಡೆ ತಳ್ಬಿಡಿ. ಅದರ್ವೈಸ್ ಇದು ಜಿಪ್ಪು ಹಾಕ್ಲಿಕ್ಕಾಗಲ್ಲ ನಿಮಗೆ. ಸೊ ಅದಕ್ಕೋಸ್ಕರ ಇಲ್ಲಿ ಎರಡು ಜಿಪ್ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಒಂದಿದೆ ಅಂಡ್ ಮೇಲ್ಗಡೆ ಒಂದಿದೆ. ಅದೇ ಇದು ಕೆಳಗಡೆ ಬೇಕಾದ್ರೆ ಹಾಕೊಂಡು ಹೋಗ್ಬೋದು ಅಂಡ್ ಮೇಲ್ಗಡೆ ಜಿಪ್ ಇದಿದೆ ಅಂಡ್ ಕೆಳಗಡೆ ಇದಿದೆ, ಈ ರೀತಿ ಇದೆ. ಸೊ ತುಂಬಾ ದಿನಗಳ ಶಾನ್ವಿಯ ಕನಸು ನೆರವೇರಿದೆ ಇವಾಗ.
Sale.
ಸೊ ತೋರ್ಸಮ್ಮ, ಓಪನ್ ಮಾಡ್ಬೇಡಮ್ಮ ಈ ಡ್ರೆಸ್ಸಸ್ ಹೇಗಿಟ್ಕೊಂಡಿದ್ಯಾ ಅಂತ. ಅವಳಿಗಂತೂ ತುಂಬಾನೇ ಎಕ್ಸೈಟ್ಮೆಂಟು. ಓಪನ್ ಮಾಡು ಮಾಡು ಓಪನ್ ಮಾಡಿ ಇದನ್ನ ತೋರಿಸ್ಬಿಡು. ನೋಡಿ, ಈ ಒಂದು ವಾರ್ಡ್ರೋಬ್, ಪಿಂಕ್ ಕಲರ್ ವಾರ್ಡ್ರೋಬ್ನ ನಾನು Amazon ಇಂದಾನೆ ತರಿಸಿರೋದು.
C C T V.
ಸ್ವಲ್ಪ clarity ಇರಲಿ ಅಂತ ನಾನೇ ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ನಾನು ತರಿಸಿದ್ದೀನಿ.
Surprise sale. Surprise sale.
thousand rupees ಏನೋ ಆಯಿತು. ತೌಸಂಡ್ ಪ್ಲಾಸ್ಟಿಕ್ ತರ ಇದೆ ಇದು. ಸೊ ಹಾಗಾಗಿ ಏನು ಬ್ರೇಕ್ ಆಗೋದಿಲ್ಲ.
Surprise.
ಸೊ ಫೈನಲಿ ಶಾನ್ವಿ ಡ್ರೆಸ್ಸಸ್ ವಾರ್ಡ್ರೋಬ್ನಲ್ಲಿ ಸೇರಾಯ್ತು ಅಲ್ವಪ್ಪ? ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳು. Like like and subscribe.
Surprise sale. Like and subscribe.
So ನೋಡಿದ್ರಲ್ಲ ಗೈಸ್, ನಾನು ಶಾನ್ವಿ ಡ್ರೆಸ್ಸಸ್ನ ಅರೇಂಜ್ ಮಾಡಿದ್ದಾಯಿತು, ಆರ್ಗನೈಸ್ ಮಾಡಿದ್ದಾಯಿತು. ಸೊ ಒಂದು ನಿಮಿಷ. ಸೊ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ವಾಚ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thanks for watching this video. Bye.